ಒಂದು ದಿನದ ಸಾವಿಗೆ ಜೀವನ ಪೂರ್ತಿ ಬದುಕಬೇಕು, ನಿಜ. ಒಲಿದು ಬಂದ ಬದುಕನ್ನು ಆನಂದದಿಂದ ಬದುಕಿಬಿಡಿ. ಏಕೆಂದರೆ ಇನ್ನೊಂದು ಹುಟ್ಟಿಗೆ ಎಷ್ಟು ಜನ್ಮ ಕಾಯಬೇಕೋ ಗೊತ್ತಿಲ್ಲ. ನಿಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸುವ, ಕಾಳಜಿ ವಹಿಸುವ ಮಂದಿಗಷ್ಟೇ ಕೃತಜ್ಞರಾಗಿ ಮತ್ತು ಪ್ರಾಮುಖ್ಯತೆ ಕೊಡಿ. ನಿಮ್ಮನ್ನು ಕಡೆಗಣಿಸುವ, ಅಸಡ್ಡೆ ಮಾಡುವ ಜನ ಕುಬೇರರೇ ಆಗಿದ್ದರೂ ಆದಷ್ಟು ಅಂತರ ಕಾಯ್ದುಕೊಳ್ಳಿ. ಅಗತ್ಯವಿರುವಾಗ ಅಂದ ಚಂದದಿಂದ ಮಾತನಾಡುತ್ತಾರೆ. ಅಗತ್ಯವಿಲ್ಲದಿದ್ದಾಗ ಅಪರಿಚಿತರಂತೆ ನಗುವನ್ನು ಕೂಡ ಮರೆತು ಬಿಡುತ್ತಾರೆ. ಮನುಷ್ಯ ಬಹಳ ವಿಚಿತ್ರ. ಅವನಿಗೆ ಜ್ಞಾನದ ಬಗ್ಗೆ ಅಹಂಕಾರವಿದೆ, ಆದರೆ ತನ್ನ ಅಹಂಕಾರದ ಬಗ್ಗೆ ಜ್ಞಾನವಿಲ್ಲ. ತಪ್ಪಿಗೆ ಕ್ಷಮೆ ಇದೆ, ಆದರೆ ಮೋಸಕ್ಕಲ್ಲ. ಎಲ್ಲರೂ ತಪ್ಪುಗಳನ್ನು ಗೊತ್ತಿಲ್ಲದೆ ಮಾಡ್ತಾರೆ, ಆದರೆ ಮೋಸ ಗೊತ್ತಿದ್ದೇ ಮಾಡ್ತಾರೆ. ಕಲ್ಲಿನೊಳಗೆ ದೇವರು ಇರುವುದಿಲ್ಲ, ಮನುಷ್ಯನ ಮಾನವೀಯ ಗುಣದೊಳಗೆ ದೇವರು ಇರುತ್ತಾನೆ. ಇದನ್ನು ಯಾರೂ ಮರೆಯಬಾರದು.